ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಫ್ರೆಶ್ ಇನ್ನು ಮುಂದೆ ಬಂದ್ಬಿಡಿ ಸರ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಹಾಗೆ ಇರಿ.
ಅಂದರೆ ಆರುನೂರಕ್ಕೆ ಐನೂರ ಎಪ್ಪತ್ತೈದು ಅಂಕಗಳನ್ನು, ತೊಂಬತ್ತಾರು ಪರ್ಸೆಂಟ್ ಅಂಕಗಳನ್ನು ಪಡೆದು ಕಾಲೇಜಿಗೆ ಮೊದಲನೇವಳಾಗಿ ಪಾಸಾಗಿರ್ತಾಳೆ. ಆ ವಿದ್ಯಾರ್ಥಿಗೆ ಇಂದು ನಾವು ನಮ್ಮ.
ನೋಡಿ, ನೋಡಿ, ಹೇಗೆ ನೋಡಿ.
ಸರಿ, ಈ ಕಡೆ. ಯಾರಿದ್ದಾರೆ?
ನೂರ ಎಂಬತ್ತು one eighty career path options ಇದೆ ಇವಾಗ. ಮೊದಲಾಗಿದ್ರೆ ಬರೀ ಸೈನ್ಸ್, ಬರೀ doctor, engineer, lawyer, C A ಅಂದ್ಬಿಟ್ಟು ಒಂದು ನಾಲ್ಕು ಐದು ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಬಟ್ ಇವಾಗ ನೂರ ಎಂಬತ್ತು, ನಾನು ತೋರಿಸ್ತೀನಿ ನಿಮಗೆ ನೂರ ಎಂಬತ್ತು ಕೆರಿಯರ್ ಪಾತ್ಸ್ ಯಾವ್ದ್ಯಾವ್ದು ಅಂತ. ಮೈಂಡ್ ಸೆಟ್ ಕರೆಕ್ಟ್ ಆಗಿರ್ಬೇಕು. ಮೈಂಡ್ ಸೆಟ್ ಅಂದಾಗ ಎಲ್ಲ ಬರುತ್ತೆ, ನಿನ್ ಕಮ್ಯುನಿಕೇಶನ್, ಲೀಡರ್ಶಿಪ್, ನಿನ್ನ ಆಟಿಟ್ಯೂಡ್ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ನಿನ್ನ ಮೈಂಡ್ ಸೆಟ್ ಅಥವಾ ಪರ್ಸನಾಲಿಟಿ ಚೆನ್ನಾಗಿರ್ಬೇಕು, ನಿನ್ನ ಸ್ಕಿಲ್ ಸೆಟ್ ಚೆನ್ನಾಗಿರ್ಬೇಕು. ಅದು ಚೆನ್ನಾಗಿತ್ತು ಅಂದ್ರೆ ನೀನ್ ಏನ್ ಡಿಗ್ರಿ ಮಾಡಿದ್ಯಾ, ಏನ್ ಗ್ರಾಜುಯೇಷನ್ ಮಾಡಿದ್ರು ಸಹ ಒಳ್ಳೆಯವಾದಂತಹ ಒಂದು ಕೆರಿಯರ್ ಪಾತ್ಗೆ ಹೋಗ್ಬೋದು. ಇದು ಕರೆಕ್ಟ್ ಕ್ಲಿಯರ್ ಆಗಿದ್ಯಾ? ಸೊ ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಸುಮ್ನೆ ನಮ್ಮ ಸ್ಕಿಲ್ಸ್ ನ ಅರ್ಥ ಮಾಡ್ಕೊಳ್ದೆ, ನಮ್ಮ ಮೈಂಡ್ ಸೆಟ್ ನ ಅರ್ಥ ಮಾಡ್ಕೊಳ್ದೆ ಸುಮ್ನೆ ಯಾವ್ದೋ ಒಂದು ಪಾತ್ ಹೋದ್ರೆ ಏನಾಗುತ್ತೆ, ನಾವು ಬೆಳೆಯಕ್ಕಾಗಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮೊದಲೇ ಒಂದು ಅರ್ಧ ಗಂಟೆ ಮಾತಾಡೋಣ, ಆಮೇಲೆ ಕೆರಿಯರ್ ಪಾತ್ಸ್ ಬಗ್ಗೆ ಮಾತಾಡೋಣ. ಓಕೆನಾ? ಸೂಪರ್. ಮಾಡುವುದು ಇನ್ನೊಂದು, ಜೀವನ ಹೇಗೆ ಕಾಣೆ ಪದ್ಮಾವತಿ ಪತಿ ತಿರುಪತಿ ಶ್ರೀ ವೆಂಕಟಾಚಲಪತಿ ಅಂತ. ನೀವು ಎಷ್ಟೋ ಜನ ನೋಡ್ಕೊಳ್ಳಿ, ನಿಮ್ ಸುತ್ತಮುತ್ತ ಇರೋರ್ನ, ಅವ್ರು ಏನೋ ಒಂದು ಓದಿರ್ತಾರೆ, ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಹೌದಾ? ನೋಡಿದೀರಾ? ಹಾ, ಜಾವಗಲ್ ಶ್ರೀನಾಥ್ ಬಗ್ಗೆ ಗೊತ್ತಾ? ಐಡಿಯಾ? ಎಷ್ಟು ಬೇರೆ ಬೇರೆ ಕೆರಿಯರ್ ಪಾತ್ಸ್ ಇದೆ. ಕಂಬೈನಿಂಗ್ ಸೈನ್ಸ್, ಮ್ಯಾಥ್ಸ್, ಕಾಮರ್ಸ್ ಎಲ್ಲಾ ಸ್ಟ್ರೀಮಲ್ಲೂ ಹೋದ್ರೆ ನೀವು ಮುಂದೆ ಯಾವ ರೀತಿಯಾದಂತಹ ಬೇರೆ ಬೇರೆ ಕೆರಿಯರ್ ಪಾತ್ಸ್ ಇದೆ ಅಂತ ಏನಾದ್ರು ಯಾರಾದ್ರು ಒಂದು ಐಡಿಯಾ ಇದೆಯಾ? ಸುಮ್ಮನೆ ಗೆಸ್ ಮಾಡಿ. ಸಿ ಎ ಮಾಡ್ಬೋದು, ಹೌದು. ನಾನು ಕೇಳ್ತಾ ಇರೋದು ಈಗ ಆರ್ಟ್ಸ್ ಒಂದು ಸ್ಟ್ರೀಮು, ಕಾಮರ್ಸ್ ಒಂದು ಸ್ಟ್ರೀಮು, ಸೈನ್ಸ್, ಎಷ್ಟು ಆ ರೀತಿ ವೃತ್ತಿ ಮಾರ್ಗಗಳಿದಾವೆ, ಕೆರಿಯರ್ ಪಾತ್ಸ್ ಇದೆ ಅಂತ ಏನಾದ್ರು ಗೆಸ್ ಮಾಡ್ತೀರಾ? ಸುಮ್ಮನೆ ಒಂದು ವೈಲ್ಡ್ ಗೆಸ್, don't worry. ತಪ್ಪಾದ್ರೆ ತೊಲೆ ಸಲೀಸಿಲ್ಲ. ಎಷ್ಟಿರ್ಬೋದು? ಹಾ
Business development.
ಹಾ ಅಲ್ಲ, ನಾನು ನಂಬರ್ ಕೇಳ್ತಾ ಇದ್ದೀನಿ, ಎಷ್ಟು ಬೇರೆ ಬೇರೆ ವರ್ಲ್ಡ್ ಅಲ್ಲಿ ಬಿಸ್ನೆಸ್.
ಆದರೆ ಶಾಲೆ ಅಥವಾ ಕಾಲೇಜುಗಳೆಲ್ಲ ಅವ್ರು ಮೀಟಿಂಗ್ ಕರೀಲಿ ಬಿಡಲಿ, ನೀವೇ ತಿಂಗಳಿಗೊಂದ್ಸಲ ಹೋಗಿ ಮಗು ಯಾವ ರೀತಿ ಶಾಲೆಯಲ್ಲಿದೆ, ಯಾರ ಜೊತೆ ಇದೆ, ಯಾರ ಜೊತೆ ಸ್ನೇಹ ಮಾಡ್ತಾ ಇದೆ, ಇವೆಲ್ಲವನ್ನು ಕೂಡ ಕಾಲೇಜಿನ ಉಪನ್ಯಾಸಕರ ಜೊತೆ ಮಾತಾಡಿ ಸೊ ಆ ಮಗುವಿನ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾದಂಥ ಒಂದು ಸಪೋರ್ಟನ್ನು ಕೊಟ್ಟರೆ ಖಂಡಿತವಾಗಲೂ ಇನ್ನೂ ಉತ್ತಮವಾದಂಥ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈಗಾಗಲೇ ನೋಡಿ, ಪೋಸ್ಟರ್ಸಲ್ಲಿ ಹಾಕಿದ್ದಾರೆ, ನೀಟಲ್ಲಿ ಏನು ಸಾಧನೆ ಮಾಡಿದ್ದಾರೆ, ಕಳೆದ ವರ್ಷದ ಫಲಿತಾಂಶ ಏನು ಸಾಧನೆ ಮಾಡಿದೆ ಅನ್ನೋದೆಲ್ಲವನ್ನು ಕೂಡ ಕಾಲೇಜಿನಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಈ ವರ್ಷ ಮಕ್ಕಳು ಈಗಾಗಲೇ ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಪಿ ಯು ಮಕ್ಕಳು ನೀಟ್ ಪರೀಕ್ಷೆಗೆ ಸಿದ್ಧರಾಗಿದ್ದಾರೆ. ಮತ್ತು ಇವತ್ತು ಹಾಜರಾಗಿರುವಂಥ ಮಕ್ಕಳು ಎಸ್ ಎಸ್ ಎಲ್ ಸಿ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದಾರೆ. ಮೌಲ್ಯಮಾಪನ ಕಾರ್ಯ ಇನ್ನೇನು ಮುಗೀತಾ ಬಂದಿದೆ. ಈ ತಿಂಗಳ ಕೊನೆ ಅಥವಾ ಮೇ ಒಂದು ಅಥವಾ ಎರಡನೇ ತಾರೀಕು ಒಳಗಡೆಗೆ ಫಲಿತಾಂಶ ಬರುತ್ತೆ. ಹಾಗಾಗಿ ನಿಮ್ಮ ಸಬ್ಜೆಕ್ಟ್ ಏನು ಆಯ್ಕೆ ಮಾಡಬೇಕು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆದ್ದರಿಂದ ಫ್ರೆಂಡ್ ಎಲ್ಲೋ ಯಾವುದೋ ಕಾಮರ್ಸ್ಗೆ ಹೋಗ್ತಾರೆ, ನಾನು ಕಾಮರ್ಸ್ಗೆ ಹೋಗಬೇಕು, ಅಥವಾ ಫ್ರೆಂಡ್ ಯಾವುದೋ ಸೈನ್ಸ್ಗೆ ಹೋಗ್ತಾರೆ, ನಾನು ಹೋಗ್ಬೇಕು, ಅದು ಬೇಡ. ನಿನಗೆ ಯಾವುದ್ರಲ್ಲಿ ಆಸಕ್ತಿ ಇದೆ, ನಿನ್ನ ಮನೆಯ ಆರ್ಥಿಕ ಪರಿಸ್ಥಿತಿ ಏನಿದೆ, ಸೊ ನಿನ್ನ ಮುಂದೆ ಭವಿಷ್ಯ ನಿನ್ನಲ್ಲಿ ಏನು ಆಗಬೇಕು ಅನ್ನುವಂಥ ಒಂದು ಗುರಿ ಇಟ್ಕೊಂಡಿದ್ದೀರಾ, ಸೊ ಇದನ್ನೆಲ್ಲ ನಿರ್ಧಾರ ಮಾಡಿಕೊಂಡು ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಸೈನ್ಸ್ ತಗೊಂಡ್ರೆ ಪಿ ಯು ಆದಮೇಲೆ ಕಾಮರ್ಸು ಅಥವಾ ಆರ್ಟ್ಸ್ ಯಾವುದಕ್ಕಾದರೂ ಜಂಪ್ ಆಗ್ಬೋದು. ಆದರೆ ಪಿ ಯುನಲ್ಲಿ ಆರ್ಟ್ಸ್ ಅಥವಾ ಕಾಮರ್ಸ್ ತಗೊಂಡು ಆಮೇಲೆ ನಾನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಥವಾ ಒಂದು ಯಾವುದೋ ಸಂಶೋಧನೆ ಫೀಲ್ಡ್ಗೆ ಹೋಗ್ತೀನಿ ಅಂದರೆ ಆವಾಗ ಅವಕಾಶ ಇರಲ್ಲ. ಸೊ ಆದ್ದರಿಂದ ಈ ಕೈರಿ ಕೆರಿಯರ್ ಗೈಡೆನ್ಸ್ ಬಗ್ಗೆ ಎಲ್ಲ ಮಂಜುನಾಥ್ ಸರ್ ಹೇಳ್ಕೊಡ್ತಾರೆ. ತಾವೆಲ್ಲರೂ ಕೂಡ ಆ ಒಂದು ಸೌಲಭ್ಯವನ್ನು ಬಳಸ್ಕೊಳ್ಳಿ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮವನ್ನು ಒಂದು ಸಾಮಾಜಿಕ ಕಳಕಳಿಯಿಂದ ಶ್ರೀವಾಣಿ ಸಂಸ್ಥೆಯವರು ಆಯೋಜನೆ ಮಾಡಿದ್ದಾರೆ. ಸೊ ಅವರಿಗೆ ಒಳಿತಾಗಲಿ.
ಇರುವಂತಹ ಆನೇಕಲ್ ತಾಲೂಕಿನ ಬಿ ಒ ಆದಂತಹ ಶ್ರೀಮತಿ ಜಯಲಕ್ಷ್ಮಿ ಮೇಡಮ್ ಅವರೇ ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ನಮ್ಮ ಗುರುಗಳಾದಂತಹ ತಿಮ್ಮಾರೆಡ್ಡಿ ಸರ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಡೋ ನಡೆಸ್ಕೊಡ್ಬೇಕಂತ ಕೇಳಿಕೊಂಡಾಗ ತುಂಬ ಸಂತೋಷದಿಂದ ಆಗಮಿಸಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಬಂದಿರುವಂತಹ ನನ್ನ ಸ್ನೇಹಿತರಾದಂತಹ ಮಂಜುನಾಥ್ ಅವರೇ ಮತ್ತು ನಮ್ಮ ಶ್ರೀ ಸಾಯಿ ಕೃಪಾ ಎಜುಕೇಷನ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಲ್ಲಿ ವಿವಿಧ ಶಾಲೆಗಳಿಂದ ಬಂದಂತಹ ಪ್ರೀತಿಯ ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರೇ ಮತ್ತು ಮಾಧ್ಯಮ ಮಿತ್ರರೇ, ಈ ದಿನ ನಮ್ಮ ಕಾಲೇಜಲ್ಲಿ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಕೆರಿಯರ್ ಕೌನ್ಸ್ಲಿಂಗ್ ಅಂದರೆ ಮುಂದೆ ಅವರ ಭವಿಷ್ಯಕ್ಕೆ ಎಸ್ ಎಲ್ ಸಿ ಆದ ನಂತರ ಅವರು ಏನು ವಿದ್ಯಾಭ್ಯಾಸ ಮಾಡ್ತಾರೆ, ನಂತರ ಒಂದು ಫೈವ್ ಇಯರ್ ಆಗ್ಬೋದು, ಸಿಕ್ಸ್ ಇಯರ್ ಆಗ್ಬೋದು, ಸೆವೆನ್ ಇಯರ್ ಆಗ್ಬೋದು, ಅದು ಏನು ಆ ವಿದ್ಯಾಭ್ಯಾಸ ಮಾಡ್ತಾರೆ ಅದು ಅವರ ಜೀವನ ರೂಪಿಸೋದಂತಾಗಿರುತ್ತೆ. ಸೊ ಈ ಸಮಯದಲ್ಲಿ ಎಸ್ ಎಲ್ ಸಿ ಆದ ನಂತರ ಈಗ ಅಟ್ ಟ್ರೆಂಡ್, ಈಗ ಅಟ್ ಪ್ರೆಸೆಂಟು ಈ ಕಾಲಘಟ್ಟದಲ್ಲಿ ಏನಿದೆ, ಯಾವ ಯಾವ ಆ, ಒಂದು ಕೋರ್ಸ್ ತಗೋಬೇಕಾಗ್ತದೆ, ಅವರಿಗೆ ಆ, ಮುಂದಿನ ದಿನಗಳಲ್ಲಿ ಉಪಯೋಗ ಆಗುವಂತಹ ಯಾವ ರೀತಿ ಅವರಿಗೆ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೆಲವರಿಗೆ ಇಂಟ್ರೆಸ್ಟ್ ಇರ್ತದೆ, ಬಟ್ ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಪೇರೆಂಟ್ಗೂ ಗೊತ್ತಿರುತ್ತೆ, ಈಗ ಸ್ಟೂಡೆಂಟ್ಗೂ ಗೊತ್ತಿರುತ್ತೆ ನಾವು ಏನು ಮಾಡಬೇಕು. ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ ಇರುತ್ತೆ, ಡಿಪ್ಲೊಮಾ ಇರುತ್ತೆ, I T I, ಈ ರೀತಿ ವಿವಿಧವಾಗಿ ಸೈನ್ಸ್, ಕಾಮರ್ಸ್ ಎಲ್ಲ ಇರುತ್ತೆ ಅಂತ ಗೊತ್ತು. ಆದರೆ ನೆಕ್ಸ್ಟು ಆಫ್ಟರ್ ಫೈವ್ ಇಯರ್ಗೆ ಏನೆಲ್ಲ ಆಗ್ಬೋದು, ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ಸಾಮಾನ್ಯವಾಗಿ ಐಡಿಯಾ ಇರೋದಿಲ್ಲ. ಇವಾಗ ನಾವೇ ತಗೊಳ್ಳಿ, ನಾವು ಓದಬೇಕಾದ್ರೆ ಪಿ ಯು ಸಿ ಗೊತ್ತಿದ್ವು, ಸಿ ಇ ಟಿ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸ್ಗೂ ಗೊತ್ತಿರೋದಿಲ್ಲ. ಸೊ ಕೆಲವು ಪೇರೆಂಟ್ಸ್ಗೆ ಅದರ ಅವೇರ್ನೆಸ್ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಾಲೇಜ್ ವತಿಯಿಂದ ಆನೇಕಲ್ ತಾಲೂಕಿನ ಎಲ್ಲ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಈ ಒಂದು ಅವೇರ್ನೆಸ್ ಕೊಡಬೇಕು, ಈ ಒಂದು ತಿಳುವಳಿಕೆ, ಒಂದು ಎಸ್ ಎಲ್ ಸಿ ಆದಮೇಲೆ ಏನೆಲ್ಲ ಕೋರ್ಸ್ಗಳಿದೆ, ಏನೆಲ್ಲ ಮಾಡಿದ್ರೆ ಫ್ಯೂಚರಲ್ಲಿ ಏನೆಲ್ಲ ಅವರು ಜೀವನದಲ್ಲಿ ಉತ್ತಮವಾದ ಭವಿಷ್ಯ ಕಂಡುಕೊಳ್ತಾರೆ, ಕೆರಿಯರ್ ಅವ್ರಿಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ಬೇಕಂತೇಳಿ ನಾವು ಈ ಒಂದು ಪುಟ್ಟ ಕಾರ್ಯಕ್ರಮನ ಆಯೋಜಿಸಿದ್ರಿ, ಆಯೋಜನೆ ಮಾಡಿದ್ದೀರಿ. ಸೊ ಸುಮಾರು ಒಂದು ಆ, ಇನ್ನೂರು ಮಕ್ಕಳು, ವಿವಿಧ ಶಾಲೆಗಳಿಂದ ಇನ್ನೂರು ಮಕ್ಕಳು ನೋಂದಣಿ ಮಾಡ್ಕೊಂಡಿದ್ರು, ರಿಜಿಸ್ಟರ್ ಮಾಡ್ಕೊಂಡಿದ್ರು. ಬಟ್ ಕೆಲವೇ ಮಕ್ಕಳು ಆ, ಹಾಜರಾತಿ ಕಾಣ್ತಾ ಇದೆ, ಪರವಾಗಿಲ್ಲ. ಆ, ಈ ಕಾರ್ಯಕ್ರಮನ ಉಪಯೋಗ ಪ್ರತಿಯೊಬ್ಬರು ಪಡ್ಕೋಬೇಕು ಅಂತ ಹೇಳ್ತಾ, ಮತ್ತು ಎಲ್ಲ ಎಸ್ ಎಲ್ ಸಿ ಎಕ್ಸಾಮ್ ಬರೆದು ನಿಮ್ಮ ಫಲಿತಾಂಶ ಎದುರು ನೋಡ್ತಾ ಇರೋಂತಹ ಎಲ್ಲ ಎಸ್ ಎಲ್ ಸಿ ಮಕ್ಕಳಿಗೂ ಒಳ್ಳೆ ರಿಸಲ್ಟ್ ಬರಲಿ, ಒಳ್ಳೆ ಫಲಿತಾಂಶ ಬರಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ಕೊ ಮುಗಿಸ್ಕೊಡ್ತಾ ಇದ್ದೀನಿ.
Sir, on behalf of Srivani P U College, I would also like to express my sincere thanks to members of Sai Krupa Educational Trust, Raju sir, Raju sir, Satish sir, Srinivas sir, Harish sir, Manjula ma'am, Nanjundappa sir, Satish sir, Nagaraju sir, Harish sir. Thank you.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಅಮೀಷಾ ಸಾರಿಕಾ ಶೆಟ್ಟಿ ಅಂತ. ನಾನು ಶ್ರೀವಾಣಿ ಪಿ ಯು ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಸಿ ಮುಗಿಸಿ ಸಿಕ್ಸ್ ಹಂಡ್ರೆಡ್ಗೆ ಫೈವ್ ಸೆವೆಂಟಿ ಫೈವ್ ಮಾರ್ಕ್ಸ್ ತೆಗ್ದಿದ್ದೀನಿ. ಸೊ ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, our college has the best faculty in Anekal. Everyone are sincere and talented towards their subjects, and they will give you personal attention and they will encourage you when you are like depressed. And my teachers all have supported me very well. I would thank them for this, and especially our um, principal A P Thimmareddy sir. He is a down to earth person and he has nearly completed the whole syllabus uh, syllabus revision at least three times, which was very useful for me and for him. If we ask doubts any time and how many ever times, he would always be ready to uh, teach our doubts till we are clear with those topics. And he has made like maths, the dif- difficult part, integration and differentiation, very easy for us.
So he is like the pillar of our college, and he is inspiration and role model to all our students and the teachers also. So I feel like we are our college is ble- blessed to have A P Thimmareddy sir, and I would also thank him for, and I am blessed for being his student. And all the other teachers also, like my biology lecturer Jyoti ma'am, and chemistry lecturer Krishna Naik sir, and English lecturer Manjunath sir, Kannada lecturer Chandrakala ma'am, and maths lecturer Anand sir. And I would thank other staff members also who are well-wishers of me and who have guided me, supported me. Thank you for everyone. And finally, I would also thank my father, who was always my backbone, and he's uh, he would encourage me in every situation, and he and uh, he will uh, encourage me in all my interest. He will never said no to anything. So he is my like inspiration, and he is my backbone.
ಹೇಳಮ್ಮ.
ನಾನು ಹುಜೇಫಾ, ಶ್ರೀವಾಣಿ ಪಿ ಯು ಕಾಲೇಜಿಂದ. ನಾನು commerce stream E B S C S ತೊಗೊಂಡಿರೋದು. ನಾ ಕಾಲೇಜ್ ಬಗ್ಗೆ ಮಾತಾಡಬೇಕಾದ್ರೆ, first E B S C ಎಸ್ಸಲ್ಲಿ economics, business study, accountancy, computer science ಮತ್ತು ಲ್ಯಾಂಗ್ವೇಜಸ್ ಬರುತ್ತೆ. ಅದರಲ್ಲಿ ಎಲ್ಲ ಫ್ಯಾಕಲ್ಟೀಸು ತುಂಬ ಚೆನ್ನಾಗಿದ್ದಾರೆ. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಎನ್ಕರೇಜ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಅದಕ್ಕೆ ಈ ಕಾಲೇಜ್ ಬೆಸ್ಟ್ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ಗೆ ಹೇಳ್ತಿದ್ದೀನಿ ನಾನು.
ಬೆಳಿಗ್ಗೆ ಎಷ್ಟೊತ್ತಿಗೆ ನಿಮ್ಮ ಮನೇಲಿ ಸಪೋರ್ಟ್ ಮಾಡ್ತಾಯಿದ್ರು ನಿಮ್ಮ ಮನೆಗೆ ಬರ್ಸಿ ಮಾರ್ನಿಂಗ್?
ನಮ್ಮ ಮನೆಯಲ್ಲಿ ನಮ್ಮಪ್ಪ, ನಮ್ಮಮ್ಮ ಎಲ್ಲರೂ ತುಂಬ ಸಪೋರ್ಟಿವ್ ಇದ್ದಾರೆ. ಎಲ್ಲರೂ ಎಷ್ಟು ಬೇಕಾದರೂ ಓದಿಸ್ತಾರೆ. ಏನಾದರೂ ತೊಗೊಂಡ್ರೆ ಸಪೋರ್ಟ್ ಮಾಡ್ತಾರೆ ನನಗೆ.
ಮುಂದೆ ಏನು ಮಾಡಬೇಕಂತ ಹೇಳಿ.
ಮುಂದೆ ನಾನು ಸಿ ಎ ಮಾಡಬೇಕಂತ ಇದ್ದೀನಿ. ಫಸ್ಟ್ ಬಿ ಕಾಮ್ ಕಂಪ್ಲೀಟ್ ಮಾಡಿ ಅದಾದಮೇಲೆ ಸಿ ಎ ಮಾಡ್ತೀನಿ.
ಮತ್ತು ನಿಮ್ಮ ಟೀಚರ್ಸ್ ಬಗ್ಗೆ ಹೇಳ್ಬೇಕಾದ್ರೆ?
ಫಸ್ಟು ಟೀಚರ್ಸ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಒಂದೊಂದು ಸ್ವಲ್ಪ ಸ್ವಲ್ಪನೂ ಹೇಳ್ಕೊಡ್ತಾರೆ. ಒಂದು ಒಂದು ಸತಿ ಮಾಡಿದಾದಮೇಲೆ ಇನ್ನೊಂದು ಸತಿ ಕೇಳಿದ್ರೂ ಹೇಳ್ಕೊಡ್ತಾರೆ. ಎಷ್ಟು ಸತಿ ಬೇಕಂದರೂ ಕೇಳಿದ್ರೂ ಹೇಳ್ಕೊಡ್ತಾರೆ. ಅದಕ್ಕೆ ನಾನು ಎಲ್ಲರಿಗೂ ಹೇಳ್ಬೇಕಾಗ್ತೀನಿ ಅಂದರೆ, ಇವಾಗ ಯಾರು ಟೆಂತಲ್ಲಿದ್ದಾರೆ ಅವ್ರಿಗೆ ಈ ಕಾಲೇಜ್ ಬೆಸ್ಟು. ಕಾಮರ್ಸ್ಗಾಗಲಿ ಸೈನ್ಸ್ಗಾಗಲಿ ಬೆಸ್ಟ್ ಕಾಲೇಜ್ ಇದು. ಅದಕ್ಕೆ ಇಲ್ಲೇ ಬನ್ನಿರಿ, ಇಲ್ಲೇ ಓದಿರಿ. ಎಜುಕೇಷನ್ಗೋಸ್ಕರ ಅಂದರೆ ತುಂಬ ತುಂಬ ಬೆಸ್ಟ್ ಕಾಲೇಜ್ ಇದು.
ಓಕೆ. ತಗೋದೇ ಇಲ್ಲ ಅಂತೀರಿ.
ಈ ದಿನ ಶ್ರೀವಾಣಿ ಕಾಲೇಜಿನಲ್ಲಿ ಆನೇಕಲ್ ತಾಲೂಕಲ್ಲಿ ಎಸ್ ಎಸ್ ಎಲ್ ಸಿ ವ್ಯಾಸಂಗ ಮಾಡಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ ಸಿದ್ಧರಾಗಿರುವಂಥ ಮಕ್ಕಳಿಗೆ ಕೆರಿಯರ್ ಗೈಡೆನ್ಸ್ ಬಗ್ಗೆ ಒಂದು ಮಾಹಿತಿಯನ್ನು ಹಂಚಿಕೆ ಮಾಡೋದಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಮಂಜುನಾಥನವರು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದಾರೆ. ಸೊ ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದರು. ಸೊ ಇವತ್ತಿನ ದಿನ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸೋದು ತಂದೆ ತಾಯಿ ಜೊತೆಗೆ ಸಮಾಜದ ಜವಾಬ್ದಾರಿಯೂ ಕೂಡ ಇರೋದ್ರಿಂದ, ಸೊ ಪ್ರತಿಯೊಬ್ಬರು ಕೂಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಅನುಕೂಲವಾಗುವಂಥ ಒಂದು ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ಅದರ ಜೊತೆಯಲ್ಲಿ ಆ ಮಕ್ಕಳು ಈ ವಯಸ್ಸಿನಲ್ಲಿ ತಿದ್ದಿ ತೀಡಿ ಬೆಳೆಸುವಂಥ ಒಂದು ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಹೊತ್ಕೊಂಡು ನಮ್ಮ ದೇಶದ ಸತ್ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಸೊ ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕೆರಿಯರ್ ಗೈಡೆನ್ಸ್ ಬಗ್ಗೆ ಮಕ್ಕಳಿಗೆ ಮತ್ತು ಪೋಷಕರಿಗೆ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಶ್ರೀವಾಣಿ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನಾವು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ.
Thank you.
I am Chandrashekhar, chairman, Shrivani P U College. ಈ ದಿನ ನಮ್ಮ ನಾವು ನಮ್ಮ ಕಾಲೇಜಿನಲ್ಲಿ ಆನೇಕಲ್ ನಗರದ ತಾಲೂಕಿನ ಎಲ್ಲ S L C students, already S L C exam ಬರೆದಿರುವಂಥ ಸ್ಟೂಡೆಂಟ್ಸ್ಗೆ ಒಂದು ಕೆರಿಯರ್ ಗೈಡ್ಲೈನ್ಸ್ ವರ್ಕ್ಶಾಪ್ ನಾವೊಂದು ಕಂಡಕ್ಟ್ ಮಾಡಿದ್ವಿ. ಆ, ಮಂಜುನಾಥ್ ಅಂತ ರಿಸೋರ್ಸ್ ಪರ್ಸನ್ನು ಬೆಂಗಳೂರಿಂದ, ಅವ್ರನ್ನ ಕರೆಸಿ ಎಲ್ಲ ಮಕ್ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ನಾವು ಮಾಡಿದ್ವಿ. ಭಾಳ ಕಾರ್ಯಕ್ರಮ ಭಾಳ ಚೆನ್ನಾಗಿ ಮೂಡಿಬಂತು. ಸೊ ಎಲ್ಲ ಮಕ್ಕಳು ಭಾಳ ಖುಷಿಯಾಗಿ ಆ, ಒಂದು ಸುಮಾರು ವಿಷಯಗಳ ಬಗ್ಗೆ ತಿಳುವಳಿಕೆ, ಅಂದರೆ ಉಪಯೋಗ ಪಡ್ಕೊಂಡಿದ್ದಾರೆ. ಮತ್ತು ನಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ, ಎರಡು ವರ್ಷ ಇದು ಎರಡನೇ ವರ್ಷ ರಿಸಲ್ಟು ಸಹ ಬಂತು. ಮೊದಲನೇ ವರ್ಷ ನಾವು ಭಾಳ ಚೆನ್ನಾಗಿ ಪರ್ಫಾರ್ಮೆನ್ಸ್ ನಮ್ಮ ಮಕ್ಕಳು ಮಾಡಿದರು. ಸೊ ಈ ವರ್ಷವೂ ಅದು ಕಂಟಿನ್ಯೂ ಆಗಿದೆ. ಸೊ ಪ್ರತಿ ವರ್ಷವೂ ಈ ರೀತಿ ಒಳ್ಳೆಯ ರಿಸಲ್ಟ್ ಬರ್ತಾ ಇರೋದಕ್ಕೆ, ನಮ್ಮದು ನಿಮಗೆಲ್ಲ ತಿಳಿದಿರೋ ಹಾಗೆ ಹೊಸ ಕಾಲೇಜು, ಎರಡನೇ ವರ್ಷ ರಿಸಲ್ಟಲ್ಲೇ ನಮ್ಮದು ಭಾಳ ಅತ್ಯುತ್ತಮವಾಗಿ ನಮ್ಮ ಮಕ್ಕಳು ಮಾಡ್ತಾ ಇರೋದು, ಒಂದು ಒಳ್ಳೆಯ ಫಲಿತಾಂಶ ಕೊಡ್ತಾ ಇರೋದು ನಮಗೆ ಭಾಳ ಸಂತೋಷದ ವಿಚಾರ. ಸೊ ಇದೇ ರೀತಿ ಇದು ನಮ್ಮ ಕಾಲೇಜಿನ ಕಡೆಯಿಂದ, ವತಿಯಿಂದ ಈ ಇದನ್ನು ಇದು ಮುಂದುವರಿಯುತ್ತೆ ಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವರ್ಷ ಹೇಳೋದಾದರೆ, ಸುಮಾರು ಶೇಕಡ ಮೂವತ್ತು ಪರ್ಸೆಂಟ್, ಮೂವತ್ತರಿಂದ ಮೂವತ್ತೊಂದು ಪರ್ಸೆಂಟ್ ಮಕ್ಕಳು ಡಿಸ್ಟಿಂಕ್ಷನ್ ಬಂದರು. ಸುಮಾರು ಐವತ್ತೆರಡು ಪರ್ಸೆಂಟು ಮಕ್ಕಳು ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಸೊ ಮಿಕ್ಕಿದ ಎಲ್ಲ ಮಕ್ಕಳು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಇದು ನಮಗೆ ಇದೇ ಆ್ಯಕ್ಚುಲಿ ಭಾಳ ಖುಷಿ ಕೊಡುವಂಥ ವಿಷಯ. ಮಕ್ಕಳು ಒಳ್ಳೆ ಫಲಿತಾಂಶ ಬಂದಾಗ, ಆ, ನಾವು ನಮ್ಮ ಕಾಲೇಜ್ ಕಡೆಯಿಂದ ಫಲಿತಾಂಶ ಬಂದಿದೆ ಅಂತ ನಿರೀಕ್ಷೆ ಮಾಡಿದಾಗ ಭಾಳ ಖುಷಿ ಕೊಡುತ್ತೆ. ಸೊ ಇದೇ ರೀತಿ ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲೂ ಒಳ್ಳೆ ಫಲಿತಾಂಶ ನಮ್ಮ ಮಕ್ಕಳು ಕೊಡ್ತಾರೆ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಪಡ್ತೀನಿ. ಮತ್ತು ಇನ್ನು ಮುಂದಿನ ಬರೋ ಬ್ಯಾಚ್ಗಳಲ್ಲಿ ಎಸ್ಪೆಷಲಿ ಸೈನ್ಸಲ್ಲಿ ನಮಗೆ ಸೈನ್ಸ್ ಮಕ್ಕಳು ತುಂಬ ಎಲ್ಲ ಕಾಮರ್ಸು ಬರ್ತಾರೆ, ಬಟ್ ಸೈನ್ಸ್ ಮಕ್ಕಳು ತುಂಬ ಹೋಪ್ ಇಟ್ಕೊಂಡು ಸಿ ಇ ಟಿ ನೀಟ್ಗೋಸ್ಕರ ಒಳ್ಳೆ ಪರ್ಸೆಂಟೇಜ್ ಮಾಡಬೇಕು ಅಂತೇಳಿ ಬರ್ತಾರೆ. Because ನಮ್ಮ ಕಾಲೇಜಲ್ಲಿ ಎಲ್ಲ ಲೆಕ್ಚರರ್ಸು ಭಾಳ experienced. Thimmareddy sir, A T R, ಕೆಲವರು ತುಂಬ ಚಿರಪರಿಚಿತರು. ಅವರು ಚಿರಪರಿಚಿತರವರು. ಆನೇಕಲ್ಗೆ ಸುಮಾರು ನಲವತ್ತು ವರ್ಷಗಳ ಅನುಭವ ಅವರಿಗಿರೋದು. ಸೊ ಅವರು ಫಿಸಿಕ್ಸು, ಮ್ಯಾಥಮೆಟಿಕ್ಸು ಅವರು ತಗೊಳ್ತಾರೆ. ಅದೇ ರೀತಿ ಬಯಾಲಜಿ ಆಗ್ಬೋದು, ಕೆಮಿಸ್ಟ್ರಿ ಆಗ್ಬೋದು, ಭಾಳ ಅತ್ಯುತ್ತಮ ಉಪನ್ಯಾಸಕರು ನಮ್ಮಲ್ಲಿರೋದ್ರಿಂದ ಸೊ ಒಳ್ಳೆಯ ಫಲಿತಾಂಶ ಬರ್ತಾ ಇದೆ. ಸಿ ಇ ಟಿ ನೀಟು ಅವುಗಳು ಸಹ ನಾವು ಆ, ಬಹಳ ಒತ್ತು ಕೊಟ್ಟು, ನೋಡಿ, ನಮ್ಮ ಕಾಲೇಜಲ್ಲಿ ಈ ವರ್ಷ ಅತಿ ಹೆಚ್ಚಿನ ಅಂಕ ತಗೊಂಡ ಒಂದು ಸೈನ್ಸ್ ವಿದ್ಯಾರ್ಥಿ, ಅವರು ಬೋರ್ಡಿಗೆ ಬಹಳ ಕಡಿಮೆನೇ ಶ್ರಮ ಪಟ್ಟಿದ್ದು. ಬೋರ್ಡ್ಗೆ ಓದಲಿಲ್ಲ ಅವರು, ನೀಟ್ಗೆ ಓದಿದ್ದು ಆ್ಯಕ್ಚುಲಿ ವರ್ಷ ಫುಲ್ಲು. ಯಾಕಂದರೆ ನೀಟ್ ತುಂಬ ಟಫ್ ಇರುತ್ತೆ. ನೀಟ್ ಓದಿದ್ರು, ನೀಟು ಕ್ಲಿಯರ್ ಆಗುತ್ತೆ ಅವ್ರದ್ದು. ಭಾಳ ಖುಷಿ ಕೊಡುವಂಥದ್ದು, ಬೋರ್ಡಲ್ಲೂ ಸಹ ಅವರು, ನಾವು ಬೋರ್ಡು ಪರ್ಸೆಂಟೇಜ್ ಏನಾದರೂ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಈ ನೀಟು ಮತ್ತು ಸಿ ಇ ಟಿಗೆ ಹುಡುಗರು ಶ್ರಮ ಹಾಕೋದಕ್ಕೆ ಅಷ್ಟು ಇಷ್ಟಪಡಲ್ಲ ಕೆಲವರು, ಎಲ್ಲ ಅಲ್ಲ. ಏನಕ್ಕೆ ಅಂದರೆ ಅವರು ಬೋರ್ಡಲ್ಲಿ ಮಾರ್ಕ್ಸ್ ಪರ್ಸೆಂಟೇಜ್ ಕಡಿಮೆ ಆಗ್ಬೋದು ಅಂತ. ಬಟ್ ನಮ್ಮ ವಿದ್ಯಾರ್ಥಿಗಳಾಗಲ್ಲ. ಬೋರ್ಡಲ್ಲೂ ninety six ninety seven percent ತೊಗೊಂಡಿದ್ದಾರೆ. ನೀಟಲ್ಲೂ ಸಿ ಇ ಟಿಯಲ್ಲೂ ಒಳ್ಳೆಯ ಫಲಿತಾಂಶ ಬರುತ್ತೆ. ನಾವು ಆ ರಿಸಲ್ಟು ಅನೌನ್ಸ್ ಮಾಡ್ತೀವಿ. ಇನ್ನು ರಿಸಲ್ಟು ವೆಯ್ಟ್ ಮಾಡಬೇಕು. ನೀಟಿನ ಎಕ್ಸಾಮು ಬರೀಬೇಕು. ಸಿ ಇ ಟಿ ಬರೆದಿದ್ದಾರೆ. ಆ ರಿಸಲ್ಟ್ ಬಂದಾಗ ರಿಸಲ್ಟ್ ಕೂಡ ನಾವು ಅನೌನ್ಸ್ ಮಾಡ್ತೀವಿ. ತುಂಬ ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೆ. Thank you.